ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಮಾತ್ರೇ ನಮಃ. ಶ್ರೀ ಸರಸ್ವತಿ ನಮಃ. ಶ್ರೀ ಮಾತ್ರ ಪ್ರೇರಿತೋಹಂ ಸರ್ವಂ ಕರೋಮಿ ನ ಸ್ವತಂತ್ರಃ ಎನ್ನುವಂತೆ ಶ್ರೀಮಾತೆಯಿಂದ ಪ್ರೇರಣೆ ಹೊಂದಿ ಶ್ರೀ ಶ್ರೀಮಾತಾ ಸಂಸ್ಕೃತ ವೈದಿಕ ಶಿಕ್ಷಣ ಸಂಸ್ಥೆಯನ್ನು ಅತ್ಯುತ್ತಮ ಶಿಕ್ಷಣ ಸಂಸ್ಥೆಗಳ ಪಂಕ್ತಿಯಲ್ಲಿ ನಿಲ್ಲಿಸಲು ಸೇವಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇವೆ. ಮನುಷ್ಯನ ಏಳಿಗೆಗೆ ಬೇಕಾಗಿರುವುದು ಮುಖ್ಯವಾಗಿ ಸುಜ್ಞಾನ, ಉತ್ತಮ ಜ್ಞಾನ. ಇದು ಇರುವುದೇ ವೇದಗಳಲ್ಲಿ, ಸಂಸ್ಕೃತ ಭಾಷೆಯಲ್ಲಿ. ಈ ಜ್ಞಾನವನ್ನು ನಾವು ಪಡೆಯಬೇಕಾದರೆ ಸಂಸ್ಕೃತ ಮತ್ತು ವೇದವನ್ನು ಅಧ್ಯಯನ ಮಾಡಲೇಬೇಕು. ಆದ್ದರಿಂದ ವೇದಗಳ ಹಾಗೂ ಶಾಸ್ತ್ರಗಳ ಅಧ್ಯಯನ ನಡೆದು ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಪ್ರಯೋಜನ ಸಮಾಜಕ್ಕೆ ಸಿಗಲಿ ಎಂಬ ಉದ್ದೇಶದಿಂದ ಹಿರಿಯರು ಈ ನಮ್ಮ ಹೆಮ್ಮೆಯ ಸಂಸ್ಥೆಯನ್ನು ಆರಂಭಿಸಿದ್ದಾರೆ. ಈ ಶಿಕ್ಷಣ ಸಂಸ್ಥೆಯನ್ನು ಸರ್ವತೋಮುಖ ಅಭಿವೃದ್ಧಿಯೆಡೆಗೆ ಕೊಂಡೊಯ್ಯಲು ನಮ್ಮ ಪ್ರಯತ್ನ ನಿರಂತರವಾಗಿ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಬಾಲ್ಯದಿಂದಲೇ ಉತ್ತಮ ಸಂಸ್ಕಾರಯುತ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವಂತೆ ಮಾಡುವುದು ನಮ್ಮ ಮುಖ್ಯ ಉದ್ದೇಶಗಳಲ್ಲಿ ಒಂದಾಗಿದೆ. ಯಜ್ಞಾತ್ ಭವತಿ ಪರ್ಜನ್ಯಃ ಪರ್ಜನ್ಯಾದ್ ಅನ್ನ ಸಂಭವಃ ಎನ್ನುವಂತೆ ಯಜ್ಞಕ್ಕೂ ಪ್ರಕೃತಿಗೂ, ಪ್ರಕೃತಿಗೂ ಮಾನವನಿಗೂ ಪೂರಕ ಸಂಬಂಧಗಳಿವೆ. ಅಗ್ನಿಕಾರ್ಯ, ಔಪಾಸನ, ವೈಶ್ವದೇವ ಮೊದಲಾದವುಗಳ ಅನುಷ್ಠಾನದಿಂದ ನಮ್ಮ ವಾತಾವರಣ ಶುದ್ಧಿ ಉಂಟಾಗುತ್ತದೆ. ಅಗ್ನಿಕಾರ್ಯವೇ ಮೊದಲಾದ ಅನುಷ್ಠಾನ ಕೈಗೊಳ್ಳಲು ಮುಖ್ಯವಾಗಿ ಸಮಿಧಗಳ ಅವಶ್ಯಕತೆ ಇದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸಮಿಧಗಳು ಯಥೇಚ್ಛವಾಗಿ ನಮಗೆ ಲಭ್ಯವಾಗಬೇಕು ಎಂದರೆ ನಾವು ಗಿಡಗಳನ್ನು ನೆಟ್ಟು ಬದುಕಿಸಬೇಕಾದ ಅವಶ್ಯಕತೆ ಇದೆ. ಆದ್ದರಿಂದ ಇದೇ ತಿಂಗಳ ಶ್ರಾವಣ ಮಾಸದ ಕೃಷ್ಣ ಪಕ್ಷ ದ್ವಾದಶಿಯಂದು ಆಗಸ್ಟ್ ಇಪ್ಪತ್ತನೇ ದಿನಾಂಕದಂದು ಬುಧವಾರ ನಮ್ಮ ಸಂಸ್ಥೆಯಿಂದ ಯಾಜ್ಞಿಕ ವೃಕ್ಷಾರೋಪಣ ವನಮಹೋತ್ಸವ ಕಾರ್ಯಕ್ರಮವನ್ನು ನಿಶ್ಚಯಿಸಿದ್ದೇವೆ. ಅದು ಯಜ್ಞ ವೃಕ್ಷಗಳಾದ ಖೈರ, ಮುತುಕಲು, ಅತ್ತಿ, ಬಿಲ್ವವೇ ಮೊದಲಾದ ಸಮಿಧದ ಗಿಡಗಳನ್ನು ವಿತರಿಸುವ ಕಾರ್ಯಕ್ರಮವಾಗಿದೆ. ಈ ಗಿಡಗಳನ್ನು ತಮ್ಮ ಜಮೀನಿನಲ್ಲಿ ನೆಟ್ಟು ಬದುಕಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡಲು ಕಟಿಬದ್ಧರಾದ ನಮಗೆ ಸಮಾಜದ ಎಲ್ಲರ ಸಹಕಾರ ಅಗತ್ಯ. ನಮ್ಮ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದವರು ಕುಲಪತಿಗಳಾಗಿದ್ದಾರೆ. ಅನೇಕರು ಉನ್ನತ ಅಧಿಕಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಉತ್ತಮ ಅಧ್ಯಾಪಕರಾಗಿದ್ದಾರೆ, ಉತ್ತಮ ವೈದಿಕರಾಗಿದ್ದಾರೆ, ಕೃಷಿಕರಾಗಿದ್ದಾರೆ. ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಮುನ್ನಡೆಸುತ್ತಿದ್ದಾರೆ. ಸಾವಿರಾರು ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದಾರೆ. ಒಳ್ಳೆಯ ಗೃಹಸ್ಥರಾಗಿ ಜೀವನ ನಡೆಸುತ್ತಿದ್ದಾರೆ ಎಂಬ ಹೆಮ್ಮೆ ನಮ್ಮ ಸಂಸ್ಥೆಗೆ ಸದಾ ಇದೆ. ಸ್ಥಳೀಯ ಜನರ ಸಹಕಾರ ಸದಾಕಾಲ ನಮ್ಮ ಸಂಸ್ಥೆಗೆ ಸಿಗುತ್ತಿದೆ. ಪಾಠಶಾಲೆಯಿಂದ ಕೊಡುತ್ತಿರುವ ಪೂಜಿಸಿರುವ ಈ ದಿವ್ಯ ಗಿಡಗಳನ್ನು ತೆಗೆದುಕೊಂಡು ಹೋಗಿ ತಮ್ಮ ಜಮೀನಿನಲ್ಲಿ ಬೆಳೆಸಬೇಕಾಗಿ ಮತ್ತೊಮ್ಮೆ ವಿನಂತಿಸುತ್ತಾ, ಎಲ್ಲ ಸದಸ್ಯರು, ಹಳೆಯ ವಿದ್ಯಾರ್ಥಿಗಳು, ಸ್ಥಳೀಯ ಎಲ್ಲ ಜನರು ಕೂಡ ಈ ಮಹತ್ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸುತ್ತಾ ಎಲ್ಲರನ್ನೂ ಆಮಂತ್ರಿಸುತ್ತಿದ್ದೇವೆ. ನಮಸ್ಕಾರಗಳು.